ಪತ್ರಕರ್ತರ ಪತ್ರಕರ್ತ ಮಿತ್ರರಿಗೆ ಆತ್ಮೀಯವಾದ ಸ್ವಾಗತ.
ಅಣ್ಣ, ಒಂಚೂರು ಕಾಣಲ್ಲ. ಒಂದು ಚೇರ್ ಹಾಕೊಂಡು ಕುತ್ಕೊಂಡ್ಬಿಡ್ರಿ.
ಯಶಸ್ವಿನಿ ಸಹಕಾರ ಸಂಘದ ಸದಸ್ಯರ ಆರೋಗ್ಯ ರಕ್ಷಣೆಗಾಗಿ ಯಶಸ್ವಿನಿ ಟ್ರಸ್ಟ್ ಅನ್ನ ಸರ್ಕಾರ ಮಾಡಿತ್ತು. ಈ ಯಶಸ್ವಿನಿ ಯೋಜನೆ ಈಸಿಯಾಗಿ ಜಾರಿಯಾಗಲಿ ಅಂತ ಈ ತರದ ಒಂದು ಟ್ರಸ್ಟ್ ಮಾಡಿತ್ತು. ಈ ಯಶಸ್ವಿನಿ ಯೋಜನೆಯನ್ನ ಮಾನ್ಯ ಎಸ್ ಎಂ ಕೃಷ್ಣ ಅವರು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದಾಗ ಜಾರಿಗೆ ತಂದ ಒಂದು ಯೋಜನೆ ಇದು. ಬಹಳ ಪಾಪ್ಯುಲರ್ ಯೋಜನೆ. ಇದನ್ನ ವರ್ಲ್ಡ್ ಬ್ಯಾಂಕ್ ಮತ್ತು ಅಮೆರಿಕ ಕೂಡ ಪ್ರಶಂಸೆ ಮಾಡಿತ್ತು. ಈ ತರದ ಒಂದು ಪ್ರೆಸ್ಟಿಜಿಯಸ್ ಟ್ರಸ್ಟ್ಗೆ ಟ್ರಸ್ಟಿಯನ್ನಾಗಿ ಆರ್ ಎಸ್ ಎಸ್ನ ಸಕ್ರಿಯ ಕಾರ್ಯಕರ್ತ ಡಾಕ್ಟರ್ ಶ್ರೀಧರ್ ಅವರನ್ನ, ತಿಪಟೂರಿನ ತಾಲೂಕಿನ ವೈದ್ಯರು, ಅವರನ್ನ ನೇಮಿಸಿ ಆದೇಶ ಹೊರಡಿಸಲಾಗಿತ್ತು. ಇದನ್ನ ನಾನು ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಯಾಗಿ ಈ ನೇಮಕ ತಪ್ಪು, ಕಾಂಗ್ರೆಸ್ ಕಾರ್ಯಕರ್ತರ ಭಾವನೆಗಳಿಗೆ ಇದು ಧಕ್ಕೆ ತಂದಿದೆ ಮತ್ತು ಘಾಸಿಯಾಗಿದೆ ಅಂತ ನಾನು ಮುಖ್ಯಮಂತ್ರಿಗಳೇ ಮುಖ್ಯಮಂತ್ರಿಗಳ ಸನ್ನಿಧಾನಕ್ಕೆ ನಾನು ಒಂದು ಪತ್ರ ಬರೆದಿದ್ದೆ. ಈ ಪತ್ರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ತತ್ಕ್ಷಣದಲ್ಲೇ ಸ್ಪಂದಿಸಿ ಅಗತ್ಯ ಕ್ರಮಗಳನ್ನು ಕೈಗೊಂಡು ಟ್ರಸ್ಟಿಯನ್ನಾಗಿ ನೇಮಕ ಮಾಡಿದ್ದ ಆದೇಶವನ್ನು ಹಿಂಪಡೆದಿದ್ದಾರೆ. ಇದು ಕಾಂಗ್ರೆಸ್ ಕಾರ್ಯಕರ್ತರ ಒಂದು ನೈತಿಕ ಬಲವನ್ನು ಹೆಚ್ಚಿಸಿದೆ ಮತ್ತು ಎಸ್ಪೆಷಲಿ ತುಮಕೂರು ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ಮನೋಬಲ ಬಂದಿದೆ. ಹಾಗಾಗಿ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ನಾನು ಮೊದಲಿಗೆ ಮುಖ್ಯಮಂತ್ರಿಗಳನ್ನ ಅಭಿನಂದಿಸ್ತೀನಿ. ನಾವು ಈ ಹಿಂದೆನೂ ಮಾಜಿ ಶಾಸಕರು ಮತ್ತು ಮಾಜಿ ಮಂತ್ರಿಗಳಾದ ಬಿ ಸಿ ನಾಗೇಶ್ ಅವರು ವಿದ್ಯಾಮಂತ್ರಿಗಳಾಗಿದ್ದರು, ಎಜುಕೇಶನ್ ಮಿನಿಸ್ಟರ್ ಆಗಿದ್ದರು. ಆಗ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯನ್ನ ಮಾಡಲಾಗಿತ್ತು. ಆ ಸಮಿತಿ ಕೈಗೊಂಡ ನಿರ್ಣಯಗಳನ್ನ ವಿರೋಧಿಸಿ ನಾವು ಏಳು ದಿವಸಕ್ಕೂ ಹೆಚ್ಚು ಕಾಲ ನೂರ ಐದು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಇದರ ಬಗ್ಗೆ ಜಾಗೃತಿಯನ್ನ ತಿಪಟೂರು ತಾಲೂಕಿನಾದ್ಯಂತ ಮತ್ತು ರಾಜ್ಯಾದ್ಯಂತ ಮೂಡಿಸಿದ್ವಿ.
ಈಗ ನಾನು ಇದನ್ನ ಯಾಕಪ್ಪ ಹೇಳ್ತಿದ್ದೀನಿ ಅಂದ್ರೆ, ನಮ್ಮದು ನಮ್ಮದು ಸೈದ್ಧಾಂತಿಕ ರಾಜಕಾರಣ. ಯಾವುದೇ ಜಾತಿದು, ಧರ್ಮದ್ದು, ದುಡ್ಡಿಂದು ಈ ಥರದ ರಾಜಕಾರಣದಲ್ಲಿ ನಾನು ನಂಬಿಕೆ ಇಟ್ಟಿಲ್ಲ. ಸೈದ್ಧಾಂತಿಕ ರಾಜಕಾರಣವನ್ನ ನಾನು ಮೊದಲಿಂದಲೂ ಮಾಡ್ಕೊಂಡು ಬಂದಿದ್ದೇನೆ. ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಅವರು ಏನ್ ಹೇಳಿದ್ದಾರೆ? ಆರ್ ಎಸ್ ಎಸ್ನ ಸಪೋರ್ಟ್ ಮಾಡುವಂಥವ್ರು ಅಥವಾ ಆರ್ ಎಸ್ ಎಸ್ನ ಏನು ಸ್ಮೂತ್ ಕಾರ್ನರ್ ಇರುವಂಥವ್ರು, ಆರ್ ಎಸ್ ಎಸ್ ಬಗ್ಗೆ ಮೃದು ಭಾವನೆ ಹೊಂದಿರತಕ್ಕಂಥವ್ರು ಬಹಳಷ್ಟು ಜನ ಕಾಂಗ್ರೆಸ್ನಲ್ಲಿದ್ದಾರೆ. ಆ ಥರದವರು ಹೊರ ಹೋಗ್ರಿ ಅಂತ ಹೇಳಿ. ಫಾಲೋ the leader ಆಗ್ದಲೇ ಇದ್ರೆ ಒಂದು ಪಾರ್ಟಿಯನ್ನು ಕಟ್ಟಕ್ಕಾಗಲ್ಲ, ಒಂದು ಪಕ್ಷವನ್ನು ಉಳಿಸ್ಕೊಳಕ್ಕಾಗಲ್ಲ. ಹಾಗಾಗಿ ರಾಹುಲ್ ಗಾಂಧಿ ಅವರ ನಡೆ ಏನಿದೆ, ಅವರು ಆರ್ ಎಸ್ ಎಸ್ ಅನ್ನ ವಿರೋಧಿಸ್ಕೊಂಡು ಅವರ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಟ ಕೊಡ್ತಾ ಇದ್ದಾರೆ. ಅದನ್ನ ನಾವು ಮಾರಲ್ ಒಂಥರ ನಾವು ಅವ್ರ ಮಾರಲ್ ಸಪೋರ್ಟ್ ಬೇಕು, ಸಪೋರ್ಟ್ ಕೊಡಬೇಕು ಅವ್ರಿಗೆ. ನಮಗೆ ಆ ಥರದ ನಡೆಗಳು ನಮ್ಮ ಮನಸ್ಸಿನ ಆಳಕ್ಕಿಳಿದಿದೆ. ಆ ಇನ್ಫ್ಲೂಯೆನ್ಸ್ ಅಲ್ಲಿ ಏನು ಈ ನೇಮಕ ಆಗಿತ್ತು, ಇವರು ಆರ್ ಎಸ್ ಎಸ್ ಪಥಸಂಚಲನದಲ್ಲಿ ಗಣವೇಷಧಾರಿಯಾಗಿ ಪಾಲ್ಗೊಂಡಿದ್ರು. ಇದರಿಂದ ರಾಜ್ಯಾದ್ಯಂತ ಕಾಂಗ್ರೆಸ್ ಕಾರ್ಯಕರ್ತರ ಮನಸ್ಸಿಗೆ ಒಂಥರ ಘಾಸಿಯಾಗಿತ್ತು. ಎಷ್ಟು ಜನ ಹೇಳಿದಾರಪ್ಪ, ಬಿಟ್ಟಿದಾರಪ್ಪ, ಅದು ನೀವು ಇಂಡಿವಿಜುವಲ್ ಆಗಿ ಕೇಳ್ಕೊಂತ ಹೋದ್ರೆ ಗೊತ್ತಾಗುತ್ತೆ. ಹಾಗಾಗಿ ಇದೇನು ಹೊಸದಲ್ಲ, ಸೈದ್ಧಾಂತಿಕ ಬದ್ಧತೆ ಮೂಲಕ ನಾನು ರಾಜಕಾರಣ ಮಾಡ್ತಿರೋದ್ರಿಂದ ಈ ತರದ ನಡೆ ಯಾರೇ ನಡೆದ್ರು ನಾನು ಅದನ್ನು ಪ್ರಶ್ನೆ ಮಾಡ್ತೀನಿ ಮತ್ತು ಅದನ್ನ ಲಾಜಿಕಲ್ ಎಂಡ್ ಆಗುವವರೆಗೂ ಹೋರಾಟ ಮಾಡ್ತೀನಿ. ಇದಕ್ಕೆ ಬೇಕಾದಷ್ಟು ಜನ, ತಿಪಟೂರಿನ ಬಹಳಷ್ಟು ಜನ ನನಗೆ ಒತ್ತಾಸೆಯಾಗಿ ನಿಂತಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ. ರಾಜ್ಯಾದ್ಯಂತ ಪ್ರಗತಿಪರ ಮಿತ್ರರು ನನಗೆ ಬೆಂಬಲವನ್ನು ಕೊಟ್ಟಿದ್ದಾರೆ, ಅವ್ರಿಗೂ ನಾನು ವಂದನೆಗಳನ್ನು ಹೇಳ್ತೀನಿ. ಎಸ್ಪೆಷಲಿ ಮೀಡಿಯಾನು ತುಂಬ ಚೆನ್ನಾಗಿ ಕವರ್ ಮಾಡಿದೆ, ನಿಮಗೂ ವಂದನೆ ಹೇಳ್ತೀನಿ. ಇನ್ನು ಈ ಸೈದ್ಧಾಂತಿಕ ಹೋರಾಟ ನಮ್ಮ ಕಟ್ಟೆ ಕಡೆಯ ಉಸಿರಿರೋವರೆಗೂ ನಡೆಯುತ್ತೆ ಅಂತ ಹೇಳಿ ನನ್ನ ಮಾತುಗಳು ಮುಗಿಸ್ತೀನಿ.